GubbiGudalli YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಫ್ಟರ್ ಸೋ ಮೆನಿ ಡೇಸ್ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ಲಿ ಎಲ್ಲರಿಗೂ ವಿಜಯದಶಮಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಆಫೀಸಲ್ಲಿ ದಸರಾ ಹಬ್ಬದ್ದು ಪೂಜೆ ಇಟ್ಕೊಂಡಿದ್ದೀವಿ. ನಾರ್ಮಲಿ ಎಲ್ಲರೂ ಆಫೀಸಲ್ಲಿ ಮಾಡೋ ಥರ ಆಯುಧ ಪೂಜೆ. ಇಲ್ಲಿ ನಮ್ಮ ಆಫೀಸಲ್ಲಿ ಇವತ್ತು ಸ್ವಲ್ಪ ಮ್ಯಾನ್ ಪವರ್ ಕಮ್ಮಿ ಇರೋದ್ರಿಂದ ನಾನು ಒಬ್ಬಳೇ ಪ್ರತಿಯೊಂದು ಟಾಸ್ಕ್ನ ಮಾಡಬೇಕಾಗಿ ಬಂತು. ಸೊ ಮೊದಲು ನಾನು ಇರುವಂಥ ಆರ್ಟಿಫಿಷಿಯಲ್ ಫ್ಲವರ್ಸಲ್ಲಿ ಆದಷ್ಟು ಡೆಕೋರೇಷನ್ ಮಾಡಿ, ಇಲ್ಲಿ ಪೂಜೆ ರೂಮ್ ಏನಿದೆ ಅದಕ್ಕೆ ಡೆಕೋರೇಟ್ ಮಾಡೋದಕ್ಕೆ ಅಂತ ಹೇಳಿ ಚೆಂಡು ಹೂನ ತರಿಸ್ಕೊಂಡು ಈ ಥರ ಮಾಲೆ ಕಟ್ಕೊತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಬಂದು ಹೊರಗಡೆ ಒಂದು ಪುಟಾಣಿ ರಂಗೋಲಿ ಹಾಕೋಣ ಅಂತ ನೋಡಿದೆ. ಹಾಕ್ತಾ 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 ಅದು ತುಂಬಾ ದೊಡ್ಡ ರಂಗೋಲಿನೇ ಆಗೋಯ್ತು. ನೀವು ಔಟ್ಕಮ್ನ ನೋಡ್ಬೋದು, ಈ ಥರ ಬಂದಿರುತ್ತೆ. ನನ್ನ ಪುಟ್ಟ ರಂಗೋಲಿ ನಿಮ್ಗೆ ಇಷ್ಟ ಆಯ್ತಾ ಅಂತೇಳಿ ಕಮೆಂಟ್ ಮಾಡಿ ಗಾಯ್ಸ್. ಅದಾದಮೇಲೆ ಫುಲ್ ಆಫೀಸ್ನ ಈ ಥರ ಆರ್ಟಿಫಿಷಿಯಲ್ ಫ್ಲವರ್ಸಿಂದ ಡೆಕೋರೇಟ್ ಮಾಡಿ, ಬಾಳೆ ಗಿಡ ಮತ್ತು ಮಾವಿನ ಎಲೆಯಿಂದ ಪೂರ್ತಿ ಅಲಂಕಾರ ಮಾಡಿದ್ವಿ. ಕಂಪ್ಲೀಟ್ ಡೆಕೋರೇಷನ್ ಎಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಬಂದು ಇಂಪಾರ್ಟೆಂಟು ಪೂಜೆ. ಅದಾದಮೇಲೆ ಸ್ವಲ್ಪ ಫೋಟೋ ಶೂಟ್ ಆಯಿತು. ಮತ್ತು ಸೊ ನಮ್ಮ ಆಫೀಸಲ್ಲಿ ನಾರ್ಮಲಾಗಿ ಆಯುಧ ಪೂಜೆ ಅಥವಾ ವಿಜಯದಶಮಿ ದಿನ ಪೂಜೆ ಇರುತ್ತೆ. ಸೊ ಇರುವಂಥ ಮಷಿನ್ಸ್ ಏನಿದೆ, ಈ ವರ್ಷ ಹೊಸದಾಗಿ ಮಷಿನ್ಸ್ ಆ್ಯಡ್ ಆಗಿತ್ತು, ಅದಕ್ಕೂ ಕೂಡ ಪೂಜೆ ಮಾಡಿ ಈ ರೀತಿ ಬೋರ್ಡ್ ಕೂಡ ಮಾಡಿಸಿದ್ವಿ. ಅದಕ್ಕೂ ಕೂಡ ಪೂಜೆ ಎಲ್ಲ ಮಾಡಿ ಈ ರೀತಿ ಇತ್ತು ಗೈಸ್. ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊತಿದ್ದೀನಿ. ಮತ್ತೆ ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ stay tune with GubbiGudalli. Thanks for watching, keep supporting.